ಸಂಸಾರದಲ್ಲಿನ ಕಲಹಕ್ಕೆ ಬೇಸತ್ತಂತಹ ಯುವಕನೊಬ್ಬ ತನ್ನ 4 ವರ್ಷದ ಮಗಳೊಂದಿಗೆ ಆತ್ಮಹತ್ಯೆಗೆ ಯತ್ನಿಸಿದ್ದು ಪಣಂಬೂರು ಪೊಲೀಸರ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಕಾವೂರಿನಲ್ಲಿ ಈ ಘಟನೆ ನಡೆದಿದೆ. ಕಾವೂರು ಅಂಬಿಕಾನಗರ ನಿವಾಸಿ ರಾಜೇಶ್ ಸಾಯಲು ಹೋಗಿ ಪೊಲೀಸರಿಂದ ರಕ್ಷಿಸಲ್ಪಟ್ಟವನು. ಹೆಂಡತಿ ಜೊತೆ ಜಗಳಕ್ಕೆ ಬೇಸತ್ತ ಪತಿ ರಾಜೇಶ್ ಸೋಮವಾರ ಸಂಜೆ ತನ್ನ ಮಗಳನ್ನ ಕರೆದುಕೊಂಡು ತಣ್ಣೀರುಬಾವಿ ಬೀಚ್ಗೆ ಹೋಗಿದ್ದು, ನಾವು ಸಾಯೋಣ ಮಗಳೇ, ಅವಳಿಗೆ ಬೇಕಾದ ರೀತಿ ಇರ್ಲಿ, ನಿನ್ನ ತಾಯಿ ಸರಿಯಿಲ್ಲ, ನಮಗೆ ಯಾರೂ ಬೇಡ ಎನ್ನುತ್ತಾ ನೀರಿನತ್ತ ನಡೆಯುವ ರೀತಿ ವಿಡಿಯೋ ಮಾಡಿದ್ದಾನೆ. ವಿಡಿಯೋದಲ್ಲಿ ತುಳುವಿನಲ್ಲಿ ಮಾತನಾಡ್ತಾ ಸಮುದ್ರ ಕಡೆಗೆ ಹೋಗುವಂತದ್ದು ಮಾತ್ರ ಆಯಿತು. ಎಲ್ಲಿಯ ವಿಡಿಯೋ ಅಂತ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಸಣ್ಣ ಮಗು ಸಾಯೋದು ಬೇಡಪ್ಪ ಅಂತ ಇರೋದು ವಿಡಿಯೋದಲ್ಲಿ ಇದೆ. ಈ ವಿಡಿಯೋ ವಾಟ್ಸ್ಆಪ್ನಲ್ಲಿ ವೈರಲ್ ಆಗಿದೆ. ಈ ವಿಡಿಯೋ ಪಣಂಬೂರು ಪೊಲೀಸರಿಗೆ ತಲುಪಿತ್ತು. ಆದ್ರೆ ವಿಡಿಯೋದಲ್ಲಿ ಅವನ ಮುಖ ಇರಲಿಲ್ಲ. ಕೇವಲ ಸಮುದ್ರದ ನೀರಿನ ಕಡೆಗೆ ನಡೆಯುತ್ತಾ ಹೋಗುವಂತದ್ದು, ಅದರಲ್ಲಿ ತಂದೆ ಮಗಳ ನೆರಳು ಮಾತ್ರ ಆಯಿತು. ಪಣಂಬೂರು ಬೀಚ್ ಇರಬೇಕೆಂದು ಪೊಲೀಸರು ಕೂಡಲೇ ಅಲ್ಲಿಗೆ ತೆರಳಿ ಹುಡುಕಾಟವನ್ನ ನಡೆಸಿದ್ದಾರೆ. ಅಲ್ಲದೆ ತಣ್ಣೀರುಬಾವಿ ಸಮುದ್ರ ತೀರಕ್ಕೆ ಪೊಲೀಸ್ ಸಿಬ್ಬಂದಿ ತೆರಳಿ ಅಲ್ಲಿಯೂ ಹುಡುಕಿದ್ದಾರೆ. ಈ ವೇಳೆ ಮಗುವಿನ ಜೊತೆಗೆ ಒಬ್ಬಾತ ಬಂದಿದ್ದು ಹೌದು ಎನ್ನುವ ಮಾಹಿತಿ ಲಭಿಸಿತ್ತು. ಕೂಡಲೇ ಪೊಲೀಸರು ಯುವಕನ ವಿಳಾಸ ಪತ್ತೆ ಹಚ್ಚಿದ್ದಾರೆ. ಕಾವೂರು ಅಂಬಿಕಾನಗರ ಎಂದು ತಿಳಿದು ಬಂದಿದೆ. ಕೂಡಲೇ ಯುವಕನ ವಿಳಾಸಕ್ಕೆ ತೆರಳಿದ ಪೊಲೀಸರು ಮನೆಯೊಳಗೆ ತೆರಳಿದಾಗ ರಾಜೇಶ್ ಪಕ್ಕಾಸಿಗೆ ನೇಣು ಹಗ್ಗ ಹಾಕಿ ಮಗಳ ಜೊತೆಗೆ ನೇಣಿಗೆ ಶರಣಾಗಲು ರೆಡಿಯಾಗಿದ್ದ. ಪೊಲೀಸರು ಕೂಡಲೇ ಆತನನ್ನ ಹಿಡಿದುಕೊಂಡಿದ್ದು, ಕೆಲವೇ ಕ್ಷಣಗಳಲ್ಲಿ ಸಾಯ್ತಾ ಇದ್ದ ತಂದೆ ಮಗಳನ್ನ ರಕ್ಷಣೆ ಮಾಡಿದ್ದಾರೆ. 2 ನಿಮಿಷ ತಡವಾದರೂ ಪ್ರಾಣ ಹೋಗ್ತಾ ಇತ್ತು. ಪೊಲೀಸರ ಸಮಯ ಪ್ರಜ್ಞೆ ಮತ್ತು ಕ್ಷಿಪ್ರ ಕಾರ್ಯಾಚರಣೆಯಿಂದಾಗಿ ಪುಟಾಣಿ ಮಗು ಮತ್ತು ಆಕೆಯ ಅಪ್ಪನ ಜೀವ ಉಳಿದಿದೆ. ಪೊಲೀಸರ ಈ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ.
ಮುಲ್ತುಲಿ ಪೋಯಿ ಐಕಾ ಸುಸೈಡ್ ಮಲ್ಕೊನಕ ಅವೇ. ಹಾಂ, ಅಮ್ಮಲ ಬೊಚ್ಚಿ ಏಲ ಬೊಚ್ಚಿ ನಮಕ್. ಪೋಯ್ ಮೂಲ್ತುಲೆ, ಎದುರು ಪೋಯ್, ನೀರಿಗೆ ಪೋಯ್, ಜಪ್ಲೆ ಜಪ್ಪಗ ಬಲ್ಲಿ. ಪೋಯ್ ಪೋಯ್ ಪೋಯ್, ನಮ್ಮ ಪೋಯ್ ಅರ್ಜನ್ಲ ಪೋಯ್. ನಪ್ಪೆಗೆ ಎಡ್ಡೆ ನೆಮ್ಮದಿ ಇಡುಪಡು, ಖುಷಿ ಇಡುಪಡು. ತನಿಯರ್ನೊಟ್ಟಿಗೆ ಐತಿನ ಪೋರ್ತಿನ ಪೋಟ್. ಬಲ್ಲಿ, ಎದುರು ಬಲ್ಲಿ, ಇಂಚು ಬಲ್ಲಿ, ಎದುರು ಬಲ್ಲಿ, ಎದುರು ನೀರಿಗೆ ಜಪ್ಪಲೆ ಬಲೆ, ಎದುರು ಬಲ್ಲಿ, ಇಂಚಿ ಬಲ್ಲಿ. ಎಲ್ಲ ಬಪ್ಪ ಪೋಯ್, ನಿಂಗ್ಲ ಬಿರಾಡಿ ಎಲ್ಲ ಬಪ್ಪ. ಮೂತಲೆ ಹೆಜ್ಜೆ ಎದುರುದುಲೆ, ಇಂಚಿದುಲ್ಲೆ ಪೋಯ್. ಮೂತಲೆ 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 ಪೋಯ್, ನಮ್ಮ ನೀರು ಪೋಯ್ ಪೋಯ್.